ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನವರ ಒಂದು ವಚನ: ಮಡಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೇ ಮೊದಲು, ಶಿವಪಥ ನರಿವಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವನರಿವಡೆ ಶರಣರ ಸಂಘವೇ ಮೊದಲು. ಈ ವಚನದ ಅರ್ಥ ನೋಡಿದಾಗ ಮಡಕೆ ಅಂದರೆ ಹಳ್ಳಿ ಭಾಷೆಯಲ್ಲಿ ಏನಂತೀವಿ? ಗಡಿಗೆ ಅಂತೀವಿ. ಗಡಿಗೆ ಮಾಡಬೇಕಾದ್ರೆ ನಮಗೇನು ಬೇಕು ಮೊದಲು ಅಂತಂತಂದರೆ ಮಣ್ಣು ಬೇಕು. ಮಣ್ಣು ಇಲ್ಲ ಅಂತಂದರೆ ಗಡಿಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಬೇಕಲ್ವ ಮಣ್ಣು? ಆ ಮಣ್ಣಿನಿಂದಲೇ ನಾವು ಗಡಿಗೆ ರೆಡಿ ಮಾಡ್ತೀವಿ. ಅದೇ ರೀತಿ ತೊಡಿಗೆಯ ಮಾಡುವಡೆ ಮಣ್ಣೇ ಮೊದಲು. ನಾವು ಶರೀರಕ್ಕೆ ಹಾಕುವಂಥ ಬಟ್ಟೆಯನ್ನು ರೆಡಿ ಮಾಡಬೇಕಾದರೆ ಹತ್ತಿ ಬೇಕು ಅಥವಾ ಬಟ್ಟೆ ಬೇಕು. ಬಟ್ಟೆ ಇದ್ದಾಗ ಮಾತ್ರ ಏನಾಗುತ್ತೆ, ನಮಗೆ ದೇಹಕ್ಕೆ ಉಡಲು ಬಟ್ಟೆಯನ್ನು ರೆಡಿ ಆಗುತ್ತೆ, ತೊಡಿಗೆಯನ್ನು ರೆಡಿಯಾಗುತ್ತೆ. ಸೊ ಅದೇ ರೀತಿ ಶಿವಪಥವನ್ನರಿವಡೆ ಗುರುಪಥವೇ ಮೊದಲು. ಅಂದರೆ ಶಿವನ ಅರ್ಥವನ್ನು ಮಾಡ್ಕೋಬೇಕಾದರೆ ಆ ಗುರುವಿನೊಂದು ದಾರಿ ಬೇಕೇ ಬೇಕು. ಗುರು ಇಲ್ಲ ಅಂದರೆ ನಮಗೆ ಯಾವುದೇ ದಾರಿ ಕಾಣೋದಿಲ್ಲ. ಸೊ ಅದೇ ರೀತಿ ಕೂಡಲ ಸಂಗಮ ದೇವನರಿವಡೆ, ಕೂಡಲ ಅಂದರೆ ಕೂಡಲ ಸಂಗಮ ದೇವನ ಅರಿಬೇಕಾದರೆ ನಾವು ಯಾವುದೇ ಮೊದಲು ಬೇಕು. ಶರಣರ ಸಂಘ ಇದ್ದಾಗ ಮಾತ್ರ ಏನಾಗುತ್ತೆ ನಮಗೆ, ಶರಣರ ಸಂಘದಿಂದ ಏನಾಗುತ್ತೆ, ನಮ್ಮ ಕೂಡಲ ಸಂಗಮ ದೇವನು ಅರಿಯಲು ಸಾಧ್ಯ ಆಗುತ್ತೆ. ಸೊ ಈ ವಚನದ ಅರ್ಥ ಏನಂದರೆ, ಯಾವುದೇ ಒಂದು ಕಾರ್ಯ ಮಾಡಬೇಕಾದರೆ ಅದಕ್ಕೊಂದು ಮೊದಲು ಅನ್ನುವಂಥದ್ದು ಇರುತ್ತೆ. ಸೊ ನಾವು ಒಂದು ಒಳ್ಳೆಯ ಕಾರ್ಯ ಮಾಡಬೇಕಾದರೆ ನಾವು ಎಲ್ಲರೂ ಏನು ಮಾಡಬೇಕಾಗುತ್ತೆ, ಒಳ್ಳೆಯ ದಾರಿಯಲ್ಲಿ ನಡೆದಾಗ ಮಾತ್ರ ಅದು ಸಾಧ್ಯವಾಗುತ್ತೆ. ಓಂ ಶ್ರೀ ಗುರು ಬಸವಲಿಂಗ.